ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇರೋದು ಮದಲೂರು ಟು ಬರಗೂರು ರಸ್ತೆ. ಈ ರಸ್ತೆ ಬಗ್ಗೆ ಒಂದಷ್ಟು ದಿನಗಳಿಂದ ನಮಗೆ ಸುಮಾರು ಜನ ರಸ್ತೆದೊಂದು ಸರಿ ಮಾಡಿಸಿ ಗಮನಕ್ಕೆ ತಗೊಂಬನ್ನಿ, ಅಧಿಕಾರಿಗಳ ಗಮನಕ್ಕೆ ತಗೊಂಬನ್ನಿ ಅಂತ ಹೇಳ್ತಾಯಿದ್ರು. ನಾನೀಗಾಗಲೇ ಅದ್ರ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀನಿ. ಬಟ್ ಇನ್ನೂ ಕಾಮಗಾರಿ ಆಗಿಲ್ಲ. ಯಾಕೆಂದರೆ ಆಗಿದೆ ಸ್ವಲ್ಪ ಕಡೆ, ಸ್ವಲ್ಪ ಕಡೆ ಗ್ಯಾಪ್ ಬಿಟ್ಟಿದ್ದಾರೆ. ಇದೇನಾಗ್ತಾಯಿದೆ ಅಂತಂದರೆ ಕಾಮಗಾರಿ ಮುಗಿಬೇಕಾದ ದಿನಾಂಕಕ್ಕೆ ಮುಗ್ದಿಲ್ಲ. ಸ್ವಲ್ಪ ಅಡೆತಡೆ ಇತ್ತು. ಅಡೆತಡೆ ಎಲ್ಲ ಈಗ ಕ್ಲಿಯರ್ ಆಗಿದೆ ಅಂತ ಅಂದರು. ಯಾವ್ದು ಅಡೆತಡೆ ಈಗ ನೀವು ನೋಡ್ತಾ ಇದ್ದೀರಾ. ನಾವು ಮದ್ಲೂರಿಂದ ಏನು ಕೆರೆಯಿಂದ ಏನು ಬ್ರಿಡ್ಜ್ ಐತಲ್ಲ ಅಲ್ಲಿಂದನೂ ತೋರಿಸ್ತಾ ಇದ್ದೀವಿ. ಇದು ತಿಮ್ಸಾಗರ ಅಂತ ಹೇಳ್ಬಿಟ್ಟು. ಈ ತಿಮ್ಸಾಗರದಿಂದ ನೋಡಿ ಟರ್ನಿಂಗು, ಈ ಟರ್ನಿಂಗಲ್ಲೆಲ್ಲ ಜಲ್ಲಿ ಎಲ್ಲ ಹೇಗೆ ಬಿದ್ದೈತೆ ಅಂತ ನೋಡಿದ್ರೆ ನೋಡಿ ಈಗ ಬರ್ತಾ ಇದೆಯಲ್ಲ, ಇಲ್ಲಿ ರಸ್ತೆ ನಿರ್ಮಾಣ ಆಗಿಲ್ಲ. ಇದು 22ರಲ್ಲಿ ಏನು 17 ಕೋಟಿಗೆ ಶುರು, 17 ಕಿಲೋಮೀಟ್ರ್ 17 ಕೋಟಿ ಅಂದರೆ 1 ಕೋಟಿ, 1 ಕಿಲೋಮೀಟ್ರ್ 1 ಕೋಟಿ ಅಂದರೆ ಅದೇನು ಹಾಕ್ತಾರೋ ಗೊತ್ತಿಲ್ಲ. ನೋಡಿ ಇದು ತಿಮ್ಸಾಗರ ಆಲೂಡಿ ಗೇಟ್ ಹತ್ರ ಐತಲ್ಲ ಅದು ರಸ್ತೆ ಆಗಿಲ್ಲ. ಈಗ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿದೆ. ಲೋಕಲ್ಲರ್ದು ಒಂಚೂರು ಇಶ್ಯೂ ಇತ್ತು, ಬಟ್ ಈಗ ಆ ಇಶ್ಯೂ ಎಲ್ಲ ಸಾಲ್ವ್ಡ್ ಆಗಿದೆ. ಬಟ್ ಈಗ ಏನಾಗ್ತಾಯಿದೆ ಅಂತ ಸಾಲ್ವ್ ಆದಮೇಲೂ ಸಹ ಇದ್ಯಾಕೋ ತುಂಬ ಡಿಲೇ ಆಗ್ತಾಯಿದೆ. ಇಲ್ಲಿ ಈ ರಸ್ತೆಯಲ್ಲಿ ಓಡಾಡಬೇಕು ಅಂತಂದರೆ ಭಾಳ ತೊಂದರೆ ಆಗ್ತಾಯಿದೆ. ಓಕೆ, ಇದು ಈ ಪ್ರಾಬ್ಲಮ್ ಆಯಿತು ಅಂದರೆ ನೋಡಿ ಇಲ್ಲಿ ನೋಡಿದ್ರಿ, ಇದು ಹೊಸ ಟಾರ್ ಹಾಕಿ ಕಿತ್ತೋಗ್ತಾ ಇರೋದು. ಅಂದರೆ ಯಾವ ಥರ ಕ್ವಾಲಿಟಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ನೋಡಬೇಕು. ಈ ಹಿಂದೆ ಇದು ನೋಡಿ ಇದೆಲ್ಲ ಕಿತ್ತೋಗಿರೋದು. ಇದು ಹೊಸ ರಸ್ತೆನೇ 17ರ ಏನು 22ರಲ್ಲಿ ಶುರುವಾಗಿದ್ದು 22 ಡಿಸೆಂಬರ್ಗೆ ಕಂಪ್ಲೀಟ್ ಆಗಬೇಕಾಯ್ತು. ಅಂಥದ್ದು ಸುಮ್ಮನೆ ಕಾಟಾಚಾರಕ್ಕೇನೋ ಹಾಕಿದ್ದಾರೆ, ಕ್ವಾಲಿಟಿ ಹಾಕಿಲ್ಲ. ಆ ಕ್ವಾಲಿಟಿ ಹಾಕಿಲ್ದಿರೋ ಪರಿಣಾಮ ಏನಾಗ್ತಾಯಿದೆ, ಕಿತ್ತೋಗ್ತಾಯಿದೆ. ಜೊತೆಲಿ ರಸ್ತೆ ಮೇಲೆ ನೀರು ಹರಿಯೋದು ಕೂಡ ನೋಡಿ, ಇದು ರಸ್ತೆ ಮೇಲೆ 1 ಕಿಲೋಮೀಟ್ರ್ ನೀರು ಹರಿಯುತ್ತೆ. ನೀರು ಹರಿದಾಗ ಒಂದು ವೇಳೆ ಕ್ವಾಲಿಟಿ ಇದ್ದರೂ ಕೂಡ ಅದು ಏನು ಇರಲ್ಲ. ಅಂದರೆ ನೀರು ನಿಂತು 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 ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗೆ ನೋಡಿ ನೀವು ನೋಡ್ತಾ ಇದ್ದರೆ ಸುಮಾರು 1-1.5 ಕಿಲೋಮೀಟ್ರ್ ಕೂಡ ರಸ್ತೆ ಮೇಲೆ ಹರಿಯುತ್ತೆ. ನೋಡಿ ಇಲ್ಲಿ ಟರ್ನ್ ಆಯಿತು, ಮತ್ತು ಈ ಸೈಡ್ ಹರಿಯುತ್ತೆ 1 ಕಿಲೋಮೀಟ್ರು. ಇದನ್ನು ಸ್ಥಳೀಯ ಅಧಿಕಾರಿಗಳು ಯಾರೂ ಗಮನಿಸಲ್ಲ. ಇದು PWD ಅವ್ರ ಗಮನಕ್ಕೆ ನಾವು ಈಗ ಆಲ್ರೆಡಿ ತಂದಿದ್ದೀವಿ. ಇದು ರವಿಕುಮಾರ್ ಅಂತ ಇಂಜಿನಿಯರ್ ಇದ್ದರು, AW ಏನೋ ರವಿಕುಮಾರ್ ಅಂತ ಇಂಜಿನಿಯರ್ ಇದ್ದರು. ಆ ಟೈಮಲ್ಲಿ ಸಾಕಷ್ಟು ಬಾರಿ ಈ ರಸ್ತೆ ಬಗ್ಗೆ ಏನೋ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದು ಸುದ್ದಿ ಆಗ್ತಾಯಿತ್ತು. ಸುದ್ದಿ ಆಗ್ತಾಯಿದ್ದು ನಾನು ನೋಡಿದ ಪ್ರಕಾರ ರವಿಕುಮಾರ್ ಬಂದ್ಬಿಟ್ಟು, ಇದು ಸುಮ್ಮನೆ ಸುದ್ದಿ ಮಾಡಬೇಡಿ ನೀವು, ನಾವು ಹೈ ಕ್ವಾಲಿಟಿ ಮಾಡ್ತಾಯಿದ್ದೀವಿ, ಇದನ್ನು ನೀವೇನೇ ಸುದ್ದಿ ಮಾಡಬೇಕು ಅಂತಂದರೂ ನಮ್ಮ ಗಮನಕ್ಕೆ ತಗೊಬನ್ನಿ ಮೊದಲು ಅಂತ ಹೇಳಿದರು.
ಆಯ್ತು, ಈಗ ಅವರಿಲ್ಲ, ಅವರು ಟ್ರಾನ್ಸ್ಫರ್ ಆಗಿ ಹೋದರೆ ರವಿಕುಮಾರ್ ಇಂಜಿನಿಯರು. ಈಗ ಇರೋರ ಗಮನಕ್ಕೂ ನಾವು ತಂದಿದ್ದೀವಿ. ಇವ್ರು ಯಾಕೆ ಈಗ ಇದು ಏನು ಏನು ಒಂದು ಸಲ ಕಾಂಟ್ರಾಕ್ಟ್ರು ಕೆಲಸ ಹಾಕೊಂಡಾದ್ಮೇಲೆ ಇಷ್ಟು ವರ್ಷ ಅಂತ ಮೇಂಟೆನೆನ್ಸ್ ಇರುತ್ತೆ. ಆ ಮೇಂಟೈನ್ ಯಾಕೆ ಮಾಡ್ತಾಯಿಲ್ಲ? ಪ್ರತಿ ವರ್ಷವೂ ಮೇಂಟೈನ್ ಮಾಡ್ಬೇಕಲ್ವ? ಈ ಕಿತ್ತೋಗಿರೋ ರಸ್ತೆನ ಗುಂಡಿ ಮುಚ್ಚೋದಾಗಲಿ, ನೋಡಿ ಎಷ್ಟು ಹೊಸ ರಸ್ತೆ ಇದು, ಈ ಥರ ಹಾಳಾಗೋದಕ್ಕೆ ಏನು ಕಾರಣ? ಈ ಕಾಂಟ್ರಾಕ್ಟ್ರ್ ಏನು ರಸ್ತೆ ಮಾಡ್ಬೇಕಾದ್ರೆ ಪಕ್ಕದಲ್ಲಿ ಏನು ನೀರು ಹೋಗೋದು ಎಲ್ಲ ಕಟ್ಕೊಂಡಿದ್ದ, ನಾವು ಒಂಚೂರು JCBಲೋ ಅಥವಾ ಇಟಾಚಿಲೋ ಏನೋ ಒಂದು ಒಂಚೂರು ನೀರು ಹೋಗಂಗೆ ಮಾಡಿದ್ರೆ ರಸ್ತೆ ಮೇಲೆ ನೀರು ನಿಂತ್ಕೊಳ್ಳಲ್ಲ, ಆಗ ರಸ್ತೆನೂ ಕಿತ್ತೋಗಲ್ಲ. ಇವ್ರು ಏನು ಮಾಡ್ತಾರೆ ಅಂದರೆ ಟೆಂಪ್ರೇಚರ್ ಇರಲ್ಲ. ಆಮೇಲೆ ರಸ್ತೆ ಏನು ಡಾಂಬರ್ ಹಾಕ್ತಾರಲ್ಲ, ಡಾಂಬರು ಆ ಟೆಂಪ್ರೇಚರ್ ಇಲ್ದಂಗೆ ಟಾರ್ ಹಾಕ್ತಾರೆ. ಟಾರ್ ಹಾಕಿ ಅದು ಹೊರ್ಟೋಗ್ಬಿಡ್ತಾರೆ. ಏನೋ ಒಂದು ವರ್ಷ ಹಂಗೆ ಚೆನ್ನಾಗಿರ್ತದೆ, 6 ತಿಂಗಳು ವರ್ಷ, ಮತ್ತೆ ಕಿತ್ತೋಗೋ ಚಾನ್ಸಸ್ ಇರ್ತೈತೆ. ಕಿತ್ತೋಗೋ ಚಾನ್ಸಸ್ ಏನು, ಕಿತ್ತೇ ಹೋಗ್ಬಿಟ್ಟಿದೆ. 17 ಕೋಟಿ ಇದು ಸಾರ್ವಜನಿಕರ ಹಣ. ಅಂದರೆ ಸಾರ್ವಜನಿಕರ ಹಣ ಅಂತಂದರೆ ನಾವು ತೆರಿಗೆ ಕಟ್ಟಿದಂತಹ ಹಣ. ನೋಡಿ, ನೀವು ನೋಡ್ತಾ ಇರ್ಬೇಕು, ಇದು ಅಗ್ರಹಾರ ಏನು ಬರುತ್ತಲ್ಲ ಗೇಟ್ ಮುಂದೆ ಒಂದು KPTCLದು ಆಗ್ತಾಯಿದೆಯಲ್ಲ, ಅಲ್ಲಿಂದ ಇದು ಹಾಕಿದಾರೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಇದೂ ಬ್ಯಾಲೆನ್ಸ್ ಇದೆ ವರ್ಕು. ಇದು ಯಾವಾಗ ಶುರು ಮಾಡ್ತಾರೋ ಗೊತ್ತಿಲ್ಲ. ಈಗ ಸಾಕಷ್ಟು ಜನಗಳ ಒತ್ತಡ ಬಂದಿರೋದ್ರಿಂದ ನಾವು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀವಿ. ಯಾಕಂದರೆ ಇದನ್ನು ನಾವು ಗಮನಕ್ಕೆ ತಂದಿದ್ವಿ, ಮಾಡ್ತಾರೆ ಬಿಡು ಅಂತ ಸುಮ್ಮನೆ ಆಗಿದ್ವಿ. ಈಗ ಒತ್ತಡ ನಮಗಿದೆ. ಯಾಕಂದರೆ ನೀವೆಲ್ಲ ಕೇಳ್ತೀರಾ, ಈ ರಸ್ತೆ ಯಾಕೆ ಕೇಳ್ತಾ ಇಲ್ಲ ಅಂತ ಒಂದು ಜನ ಕೇಳಿದಾಗ ನಾವು ಈ ಜನಗಳು ಅಧಿಕಾರಿಗಳ ಗಮನಕ್ಕೆ ತರಬೇಕಾಯ್ತು. ಹಾಗಾಗಿ ಈ ವಿಡಿಯೋ ಮದ್ಲೂರಿಂದ ಅಪ್ ಟು ಬರಗೂರವರೆಗೂ ಈ ವಿಡಿಯೋ ಮಾಡಿದ್ದೀವಿ. ನೀವೇ ನೋಡ್ತಾ ಇದ್ದೀರಾ ಈ ರಸ್ತೆ ಯಾವ ರೀತಿ ಇದೆ ಅಂತೇಳಿ. ನಾವು ಸುಳ್ಳೇ ಹೇಳ್ತಾ ಇಲ್ಲ, ಇರೋದನ್ನು ವಾಸ್ತವ ತೋರಿಸಿ ಇದನ್ನು ನಾವು ಮಾತಾಡ್ತಾ ಇರೋದು. ನೋಡಿ, ಅವರು ಇದೊಂದು ಹೊಸ ಬ್ರಿಡ್ಜ್ ಆಯಿತು. ಬ್ರಿಡ್ಜ್ ಆದಮೇಲಾದರೂ ಇದಕ್ಕೆ ಡಾಂಬರ್ ಹಾಕಿ ಕ್ಲಿಯರ್ ಮಾಡ್ಬೋದಾಯಿತು, ಇನ್ನೂ ಹಾಕಿಲ್ಲ. ನೋಡಿ, ಇಲ್ಲಿ ಒಂದೊಂದು ಕಡೆ ಟಾರ್ ಹಾಕಿದ್ದಾರೆ, ಒಂದೊಂದು ಕಡೆ ಹಾಕಿಲ್ಲ. ಯಾಕೆ ಹಾಕಿಲ್ಲ? ನಮ್ಮ ಟ್ಯಾಕ್ಸ್ ಕಟ್ಟಿದಂಥ ದುಡ್ಡು ಈ ರೀತಿ ಕ್ವಾಲಿಟಿ ಅಲ್ಲ, ಅನ್ಕ್ವಾಲಿಟಿ ಕೊಡ್ದಲೇ ಕಿತ್ತೋಗಿ ಮತ್ತೆ ಇದಕ್ಕೆ ಈಗ ಬಜೆಟ್ ಹಾಕಿ ಮತ್ತೆ ಇದಕ್ಕೆ ಹೊಸ ಇದು ಮಾಡೋಕೆ ಹೋಗ್ತಾರೆ. ಆಗ ಏನಾಗುತ್ತೆ ಅಂತ ಅಂದರೆ ಮತ್ತೆ ಇದಕ್ಕೆ ಹಾಳಾಗ್ತದೆ ದುಡ್ಡು. ಅದೇ ದುಡ್ಡು ಬೇರೆದಕ್ಕೆ ಯೂಸ್ ಮಾಡ್ಕೋಬೋದಲ್ವ? ಹಾಂ, ನೀವೇ ನೋಡ್ತಾ ಇದ್ದೀರಾ, ನಾವೇನು ಸುಳ್ಳು ಹೇಳ್ತಾ ಇಲ್ಲ, ಇರೋ ಫ್ಯಾಕ್ಟನ್ನು ನಾವು ತೋರಿಸ್ತಾ ಇದ್ದೀವಿ. ಇರೋ ವಾಸ್ತವ, ರಸ್ತೆ ವಾಸ್ತವ, ನಾವು ಕಣ್ಮುಚ್ಚಿ ಏನು ಕುಂತಿಲ್ಲ. ಇದು ನೋಡಿ, ಇದು ಬರಗೂರು ಬರ್ಬೇಕಾದ್ರೆ ಮದಲೂರು ರಸ್ತೆಯಲ್ಲಿ ಬೈರಂಗಿ ಮಠ ಅಂತ ಇದೆಯಲ್ಲ, ನೋಡಿ ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ನೋಡ್ಬೋದು, ಹತ್ರಕ್ಕೆ ಹೋಗಿ ನೋಡ್ಬೋದು ನೀವು. ಏನು 170 ಲಕ್ಷಗಳು ಅಂತ ಹಾಕಿದ್ದೆ. 22ರಲ್ಲಿ ಸ್ಟಾರ್ಟ್ ಆಗಬೇಕಾಗಿರೋದು, 22ರಲ್ಲಿ ಎಂಡ್ ಆಗಬೇಕಾಗಿರೋದು. ಕಾಟಾಚಾರಕ್ಕೆ ಏನೋ ಕೆಲಸ ಮಾಡಿ ಆ ಬಿಲ್ ತಗೊಂಡು ಹೋಗಿದ್ದಾರೆ. ಇದೇನಾಯಿತು ಅಂತ ಹೇಳ್ಬಿಟ್ಟು ನೆಕ್ಸ್ಟು ನಾನು ವಿಡಿಯೋದಲ್ಲಿ ನೇರವಾಗಿ PWD ಈಗಿರೋ ಅಧಿಕಾರಿಗಳನ್ನ ನಾನು ಮಾತಾಡಿಸ್ತೀನಿ. ಈ ರೋಡು ಯಾಕಿಷ್ಟು ಡಿಲೇ ಆಗಿದೆ ಅಂತ ಕೂಡ ನಾನು ಅವ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ಇದು ಹೆಚ್ಚು ಹೆಚ್ಚು ಜನಕ್ಕೆ ತಲುಪಬೇಕು. ತಲುಪಿ ಇದು ಶೇರ್ ಮಾಡಿದ್ರೆ ತಲುಪುತ್ತೆ. ಈ ಅಧಿಕಾರಿಗಳ ಗಮನಕ್ಕೆ ಹೋಗ್ಬೇಕು, ಆಯಿತಾ? ಜನಪ್ರತಿನಿಧಿಗಳ ಗಮನಕ್ಕೆ ಹೋಗ್ಬೇಕು. ಆಗ ಇದು ಸರಿಯಾಗ್ಬೋದು ಅಂತ ಅನಿಸಿಕೆ. ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು.